ಮನಸಾರೆ ಪ್ರೀತಿಸಿದವರು ನಿಮ್ಮನ್ನು ಬಿಟ್ಟು ತುಂಬ ದೂರ ಹೋಗುತ್ತಿದ್ದಾರಾ ಅಥವಾ ನಿಮ್ಮನ್ನು ಬಿಟ್ಟು ಬೇರೆಯವರನ್ನ ಮದುವೆಯಾಗುತ್ತಿದ್ದಾರಾ? ವಿನಾಕಾರಣ ಕೋಪಗಳಿಂದ, ವಿನಾಕಾರಣ ಜಗಳಗಳಿಂದ ಅಥವಾ ಇದ್ಯಾವುದೂ ಆಗದೆ ಕಾರಣ ಇಲ್ಲದೆ ನೀವು ಇಷ್ಟಪಟ್ಟವರು ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದರೆ ಈ ಪುಟ್ಟ ಸರಳ ತಂತ್ರವನ್ನು ಮಾಡುವುದರಿಂದ ಅವರು ಎಲ್ಲೇ ಇದ್ದರೂ ಕೂಡ ನಿಮ್ಮನ್ನು ಬಂದು ಮತ್ತೆ ಸೇರುತ್ತಾರೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು, ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ನಿಮ್ಮ ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಅಲ್ಲದೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬನ್ನಿ. ಯಾವುದೇ ಕೆಲಸ ಇದ್ದರೂ ಖಂಡಿತವಾಗಿಯೂ ಆಗಿಯೇ ಆಗುತ್ತದೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಿ. ಅನೇಕ ಸಂಗತಿಗಳು ಕಾರಣಗಳಿಂದ ನೀವು ಇಷ್ಟಪಟ್ಟವರು ನಿಮ್ಮನ್ನು ಬಿಟ್ಟು ಹಿಂದಕ್ಕೆ ಹೋಗುತ್ತಿದ್ದರೆ ಅಥವಾ ನಿಮ್ಮ ಮೇಲೆ ಯಾವುದೇ ರೀತಿಯಾದಂತಹ ಆಸಕ್ತಿಗಳನ್ನು ತೋರಿಸದೆ ಇಷ್ಟು ದಿನ ಇದ್ದಿದ್ದಾಯಿತು, ಇನ್ನು ಮುಂದೆ ನಾನು ಚೆನ್ನಾಗಿರಬೇಕು, ಇವ್ರ ಸವಾಸನೇ ಬೇಡ ಅಥವಾ ಇವ್ರ ಸವಾಸದಿಂದ ನಾನು ದೂರ ಇದ್ದರೆ ನನಗೆ ಒಳ್ಳೆಯದು ಅಂತ ನಿಮ್ಮನ್ನು ಬಿಟ್ಟು ತುಂಬ ದೂರ ಹೊಟ್ಟೋಗಿರ್ತಾರೆ. ಆದರೆ ಅವ್ರನ್ನ ಬಿಟ್ಟಿರೋದಕ್ಕೆ ನಿಮಗೆ ಆಗುತ್ತಾ ಇರೋದಿಲ್ಲ. ಅಂಥವರು ಇಲ್ಲಿ ಒಂದು ಕೆಲವು ಸರಳ ತಂತ್ರವನ್ನು ಮಾಡಿಕೊಳ್ಳುವುದರಿಂದ ಎಷ್ಟೇ ಕಷ್ಟವಾದರೂ ಅವರು ನಿಮ್ಮ ಜೊತೆಯಲ್ಲಿ ಬಂದೇ ಬರುತ್ತಾರೆ. ಅಂತಹ ಮಹಾತಂತ್ರ ಇಲ್ಲಿದೆ. ಆ ಮಾಡಬೇಕಾಗಿರುವಾಗ ಕೆಲವು ನಿರ್ದಿಷ್ಟ ಕ್ರಮಗಳನ್ನು ಪಾಲಿಸಬೇಕು. ಮೊದಲಿಗೆ ಒಂದು ಅಮಾವಾಸ್ಯೆ ದಿವಸ ರಾತ್ರಿ ಹೊತ್ತು ಸ್ನಾನ ಮಾಡಬೇಕು. ಒಬ್ಬರೇ ಮನೇಲಿದ್ದರೆ ತುಂಬ ಒಳ್ಳೆಯದು. ಇದನ್ನು ಮಾಡಬೇಕಾದ್ರೆ ರಾತ್ರಿ ಹೊತ್ತು ಅಮಾವಾಸ್ಯೆ ದಿನ ತಣ್ಣೀರಿನ ಸ್ನಾನ ಮಾಡಿದ ಬಳಿಕ ಬಿಳಿಯ ಬಟ್ಟೆಯನ್ನು ಧರಿಸಬೇಕು. ಬಿಳಿ ಪಂಚೆ ಆದರೂ ಪರವಾಗಿಲ್ಲ, ಬಿಳಿಯ ಶಲ್ಯವನ್ನು ಹೊದ್ದಿರಬೇಕು. ಎಲ್ಲ ಆದ ಮೇಲೆ ನಿಮಗೆ ನಿರ್ದಿಷ್ಟವಾದ ಎಲ್ಲಿ ಕಂಫರ್ಟಬಲ್ ಅನಿಸುತ್ತೋ ಆ ಜಾಗದಲ್ಲಿ ಹೋಗಿ ಕುಳಿತುಕೊಂಡು ಈ ತಂತ್ರ ಮಾಡಬೇಕು. ದೇವ್ರ ಮನೇಲಿ ಮಾಡಬೇಕಾ? ಮಾಡ್ಬೋದು, ಆದರೆ ಎಲ್ಲರೂ ಇರ್ತಾರೆ. ಅದಕ್ಕೋಸ್ಕರ ನಿರ್ದಿಷ್ಟವಾದ ತಂತ್ರ ಮಾಡಲು ಒಂದು ಕ್ರಮಬದ್ಧವಾದ ನಿಮಗಿಷ್ಟವಾಗುವಂತಹ ಸ್ಥಳದಲ್ಲಿ ಕುಳಿತುಕೊಂಡು ಇದನ್ನು ಮಾಡಬೇಕು. ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ, ಕನಿಷ್ಠ ಪಕ್ಷ ಯಾವುದೂ ಇಲ್ಲಾಂದರೆ ಮಣ್ಣಿನ ತಟ್ಟೆಯನ್ನು ಮುಂದೆ ತೆಗೆದುಕೊಂಡಿಟ್ಕೊಳ್ಬೇಕು. ನೀವು ಮಣೆ ಮೇಲೆ ಕೂತ್ಕೋಬೇಕು. ಈಗ ಒಂದು ಹಿಡಿ ಅಕ್ಕಿಯನ್ನು ಅದರ ಮೇಲೆ ಹಾಕಬೇಕು. ಮತ್ತು ಮಧ್ಯಭಾಗದಲ್ಲಿ ಸ್ವಲ್ಪ ಹಳ್ಳ ಮಾಡಿ ಅದಕ್ಕೆ ಕುಂಕುಮ, ಅರಿಶಿಣ ಎರಡೆರಡು ಚಿಟಿಕೆಯಷ್ಟು ಹಾಕಬೇಕು. ಎಲ್ಲವನ್ನು ಸಂಪೂರ್ಣವಾಗಿ ಮಿಕ್ಸ್ ಮಾಡಿ ಕಲಸಿಕೊಂಡು ಅರಿಶಿಣ ಕುಂಕುಮದ ಅಕ್ಕಿಯಾಗಿ ಅದನ್ನು ತಯಾರು ಮಾಡಿಕೊಳ್ಳಬೇಕು. ಅದರ ಮೇಲೆ ಕರ್ಪೂರವನ್ನು ಇಡಬೇಕು. ಮೂರು ಲವಂಗವನ್ನು ಸೇರಿಸಬೇಕು. ಇಷ್ಟನ್ನು ಒಂದು ಕಡೆ ಎತ್ತಿಟ್ಕೊಳ್ಳಿ. ಇನ್ನೊಂದು ಪೇಪರ್ ಮೇಲೆ ನೀವು ಅವರ ಹೆಸರನ್ನು ಬರೆಯಬೇಕು. ಅದರ ಕೆಳಗೆ ನಿಮ್ಮ ಹೆಸರನ್ನು ಬರೆಯಬೇಕು. ನಿಮಗೂ ಅವ್ರಿಗೂ ಯಾವ ರೀತಿ ಸ್ನೇಹವ, ಪರಿಚಯವ, ಸಂಬಂಧಿಕರ ಯಾವುದು ನಿಮ್ಮ ಅವರ ನಡುವೆ ನಡೆಯುತ್ತಿದ್ದರೆ ಅದನ್ನು ಸಹ ಆ ಸಂಬಂಧದ ಹೆಸರನ್ನು ಬರೆದುಕೊಳ್ಳಬೇಕು. ಉದಾಹರಣೆಗೆ, ಅವರು ನಿಮ್ಮ ಸ್ನೇಹಿತರಾಗಿದ್ದರೆ, ಇವರು ನನ್ನ ಸ್ನೇಹಿತರಾಗಿದ್ದರು, ಮರಳಿ ನಮ್ಮ ಸ್ನೇಹಕ್ಕೆ ಬಂದು ಸೇರಿಕೊಳ್ಳಬೇಕು ಎಂದು ಬರೆಯಬೇಕು. ಈಗ ಮಣ್ಣಿನ ತಟ್ಟೆಯನ್ನು ಮುಂದಕ್ಕೆ ತೆಗೆದುಕೊಂಡು ಅದರ ಮೇಲೆ ನೀವು ಇದನ್ನಿಟ್ಟು ಕರ್ಪೂರದಿಂದ ಅದನ್ನು ಸುಟ್ಟು ಹಾಕಬೇಕು. ಇದು ಸುಟ್ಟು ಬೂದಿ ಆಗುವಷ್ಟರಲ್ಲಿ ಓಂ ರೀಂ ಕ್ಲೀಂ ಆವಾಹನ ಯಾಮಿ ಪಟ್ ಸ್ವಾಹ ಅಂತ ಈ ಮಂತ್ರನ ಭಕ್ತಿಯಿಂದ ಹೇಳಿಕೊಂಡು ನೀವು ಅಕ್ಕಿಯನ್ನು ತೆಗೆದುಕೊಂಡು ಹೋಗಿ ಯಾರು ಓಡಾಡದಿರುವ ಜಾಗದಲ್ಲಿ ನೀವು ಅದನ್ನು ಸುರಿದು ಬಂದು ಬಿಡಿ. ಅವರು ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಅಷ್ಟು ಸುಲಭನ ಗುರುಗಳೇ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಆಗುತ್ತೆ. ಆದರೆ ಕೆಲವು ಗುರುಗಳ ಮಾರ್ಗದರ್ಶನ ಬೇಕು ಇದನ್ನು ಮಾಡೋಕ್ಕಿಂತ ಮೊದಲು. ಅದಕ್ಕಾಗಿ ಪ್ರಧಾನ ತಾಂತ್ರಿಕರು, ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.